ಮತ್ತು ಶಾಲು ಹೊದಿಸುವುದರ ಮೂಲಕ ಅವರಿಗೆ ಗೌರವ ಸಮರ್ಪಣೆಯನ್ನು ಸಮರ್ಪಿಸಬೇಕೆಂದು ಶಿವನಗೌಡ Nayak ಅವರಿಗೆ ಶಾಲ್ ಮತ್ತು ಬಲವಂತರಾಯಗೌಡ ಅವರು ಮಾಲಾರ್ಪಣೆ ಮಾಡೋದರ ಮೂಲಕ ಶಿವನಗೌಡ Nayak ಅವರನ್ನು ಗೌರವಿಸಬೇಕೆಂದು ತಮ್ಮಲ್ಲಿ ಕೇಳುತ್ತೇನೆ. ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ಒಂದ್ಸಾರಿ ತಟ್ಟಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ. ಎಲ್ಲರೂ ಜೋರಾದ ಚಪ್ಪಾಳೆ ಬರಬೇಕು. ಅದೇ ರೀತಿ ನೆನಪಿನ ಕಾಣಿಕೆಯನ್ನ ಭೀಮರಾಯಗೌಡ ಅವರು ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟರಿ ಒಂದ್ಸಾರಿ ನೋಡೋಣ.
ಅದೇ ತರ ಗೋಪಾಲಪ್ಪ ಗೌಡರು ಬಂದು ಶಾಲು ಮತ್ತು ಹಾರವನ್ನ ಗೋಪಾಲಪ್ಪ ಗೌಡರಿಂದ ನೆನಪಿನ ಕಾಣಿಕೆಯನ್ನ ಶಿವನಗೌಡ ಸರ್ ಅವರಿಗೆ ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಸ್ವಲ್ಪ ತಡ್ಯಾಳು, ಇನ್ನೊಂದು ಚೂರು ತಾಂಬ. ಇಲ್ಲಿ ಸ್ವಲ್ಪ ನಾ ಕುಂದ್ರ ಬಿಡು, ಒಂದ್ 2 ನಿಮಿಷ ವಿಡಿಯೋ ಮಾಡತಾನ.
ಶಾನಗೌಡ ಸರ್ ಅವರು ವೇದಿಕೆಗೆ ಬರಬೇಕು. ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಂತ ಗೋಪಾಲಗೌಡರಿಗೆ ಸನ್ಮಾನ ಮಾಡಿದಂತ ರಾಜಗೌಡರು ಮತ್ತು
ಬಿಡಮ್ಮ, ನೀನು ಇನ್ನೊಂದು ತಾಂಬ ಹೋಗಿ, ಇನ್ನೊಂದು ತಾಂಬ ಹೋಗಿ, ಅಲ್ಲಿ ಹೋಗಿ ಈ ಕಡೆ ತಾ.
ಬಸನಗೌಡ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪದಂತಿರಬೇಕು ಎಂಬ ಬಸವಣ್ಣನ ವಚನದಂತೆ ಶಿವನಗೌಡ Nayak ಸರ್ ಅವರು ಈ ಕಟ್ಟಡಕ್ಕೆ ನೀಡಿದಂತ ದೇಣಿಗೆ ಇಲ್ಲಿರ್ತಕ್ಕಂಥ ಬಹಳಷ್ಟು ಮಂದಿಗೆ ತಿಳಿದಿರುತ್ತೋ ತಿಳಿದಿಲ್ಲ ಗೊತ್ತಿಲ್ಲ. ಹಾಗಾಗಿ ಅವರು ಆತುರದಲ್ಲಿ ಹೊರಟಿದ್ರು. ಎಲ್ಲ ಊರಿನ ಜನರಿಗೋಸ್ಕರ ಒಂದೆರಡು ಮಾತಾಡಿ ತಿಳಿಸ್ಬೇಕಂತ ಹೇಳಿ ಅವರೆಲ್ಲ ಕೇಳ್ಕೊಳ್ತಾ ಇದ್ದೇನೆ. ಅವ್ರ ಪರವಾಗಿ ಶರಣಬಸವ ಅಧ್ಯಕ್ಷರು ಸರ್ ಅವರು ಈ ದೇವಸ್ಥಾನ ಮತ್ತು ಊರಿನ ಜನರ ಕುರಿತು ಒಂದೆರಡು ಮಾತನಾಡಬೇಕೆಂದು ಅವರಲ್ಲಿ ನಾನು ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ.
ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರುವಂಥ ಪರಮ ಪೂಜ್ಯರ ಪಾದಗಳಲ್ಲಿ ನಮಸ್ಕರಿಸಿ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ದೇವದುರ್ಗ ತಾಲೂಕಿನ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಿರುವಂತಹ ಸನ್ಮಾನ್ಯ ಕೆ ಶಿವನಗೌಡ Nayak ಸಾಹೇಬರೇ, ಹಾಗೂ ಇಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳೇ, ಹಾಗೂ ಈ ಗ್ರಾಮದ ಎಲ್ಲ ಸರ್ವ ಭಕ್ತರೇ, ಮತ್ತು ಈ ಒಂದು ಇವತ್ತು ಏನು ಆಂಜನೇಯ ದೇವಸ್ಥಾನ ಅತ್ಯಂತ ಭವ್ಯವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಈ ದೇವಸ್ಥಾನ ಇಂದು ಪವಿತ್ರವಾದಂಥ ಶ್ರಾವಣ ಮಾಸದಲ್ಲಿ ಉದ್ಘಾಟನೆಯಾಗಿರ್ತಕ್ಕಂಥದ್ದು ಮತ್ತು ಆ ಉದ್ಘಾಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ನಾವು ಸೌಭಾಗ್ಯವಂತರಾಗಿದ್ದೀವಿ ಅಂತೇಳಿ ನಾವು ಭಾವಿಸ್ತೇವೆ. ಯಾಕಂತ ಹೇಳಿದ್ರೆ ಇಡೀ ದೇವದುರ್ಗ ತಾಲೂಕಿನಲ್ಲಿ ಯಾವುದೇ ಒಂದು ದೇವಾಲಯಗಳು, ಅದು ಆಂಜನೇಯ ಇರ್ಬೋದು ಮತ್ತಿತರ ಯಾವುದೇ ದೇವಾಲಯಗಳು ಒಂದು ಅದ್ಭುತವಾಗಿ ಅದಾಗಬೇಕು ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ವಿಶೇಷವಾಗಿ ಇದು ಮುಷ್ಟೂರಂತೆ ಗ್ರಾಮದಲ್ಲ, ಎಲ್ಲ ಗ್ರಾಮಗಳಲ್ಲಿ ಕೂಡ ಆ ಗ್ರಾಮ ದೇವರುಗಳನ್ನ ಮತ್ತು ಆ ದೇವಸ್ಥಾನಗಳನ್ನ ಜೀರ್ಣೋದ್ಧಾರದ ಜೊತೆ ಜೊತೆಗೆ ಆ ದೇವಸ್ಥಾನಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕನಸಾಗಿರ್ತದೆ. ಯಾಕಂತ ಹೇಳಿದ್ರೆ ನಾವು ಮುಂಜಾನೆ ತಕ್ಷಣ ಏನಂತ ಹೇಳಿದ್ರೆ ದೇವರಿಗೆ ಕೈ ಮುಗಿದು ಮತ್ತೆ ಕೆಲಸಕ್ಕೆ ಹೋಗ್ತೀವಿ. ಇವತ್ತು ಮುಷ್ಟೂರು ಗ್ರಾಮದಲ್ಲಿ ಇಂಥ ಅದ್ಭುತವಾದಂಥ ದೇವಸ್ಥಾನ ಇವತ್ತು ನಮ್ಮೆಲ್ಲರ ನಾಯಕರು ಸನ್ಮಾನ್ಯ ಕೆ ಶಿವನಗೌಡ ನಾಯಕರವರು ವೈಯಕ್ತಿಕವಾಗಿ, ಯಾಕಂತ ಹೇಳಿದ್ರೆ ಮುಷ್ಟೂರು ದೇವಸ್ಥಾನದ ಆಂಜನೇಯ ದೇವಸ್ಥಾನದ ಜೊತೆ ಜೊತೆಗೆ ಇವತ್ತು ಬೆಳಗ್ಗೆನೇ ಒಂದು ಅಂಚನಾಳ ದೇವಸ್ಥಾನದ ಆಂಜನೇಯ ದೇವಸ್ಥಾನದ ಉದ್ಘಾಟನೆ ಮುಗಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದ್ವಿ ನಾವು. ಅಲ್ಲಿಯೂ ಕೂಡ ಒಂದು ಅದ್ಭುತವಾದಂಥ ಭಕ್ತರೆಲ್ಲರೂ ಕೂಡ ಊರಿನ ಎಲ್ಲ ಸರ್ವ ಭಕ್ತರು ಸ್ವಾಗತವನ್ನು ಮಾಡಿದ್ರು. ಇದಕ್ಕೆ ಕಾರಣ ಇಷ್ಟೇ, ಇವತ್ತು ನಾವು ಕೆಲಸ ಕಾರ್ಯಗಳನ್ನು ಮಾಡಿ ಹೋಗ್ತೀವಿ, ಆದ್ರೆ ಒಂದು ಗ್ರಾಮದಲ್ಲಿ ನಾವು ದಿನನಿತ್ಯದಲ್ಲಿ ಮುಂಜಾನೆ ಎದ್ದು ನಾವು ಕೈ ಮುಗಿತಕ್ಕಂಥದ್ದು ದೇವರಿಗೆ. ಇವತ್ತು ಆ ದೇವಸ್ಥಾನಗಳನ್ನ ನಿರ್ಮಾಣ ಮಾಡತಕ್ಕಂಥ ಒಂದು ದೊಡ್ಡದಾದಂಥ ಕೆಲಸ ಕಳೆದ 10 ವರ್ಷಗಳಿಂದ ಸನ್ಮಾನ್ಯ ಕೆ ಶಿವನಗೌಡ Nayak ಅವರು ಮಾಡ್ಕೊಂಡು ಬಂದಿದ್ದಾರೆ. ವೈಯಕ್ತಿಕ ಜೊತೆಗೆ ಇಲಾಖೆಯ ಜೊತೆಗೆ ಅಲ್ಲದೇನೆ ವೈಯಕ್ತಿಕವಾಗಿ ಸುಮಾರು ಇಡೀ ತಾಲೂಕಿನ ಎಲ್ಲ ದೇವಾಲಯಗಳ ಉದ್ಧಾರಕ್ಕಾಗಿ ಅವರು ವೈಯಕ್ತಿಕವಾದ ಮತ್ತು ಇಲಾಖೆಯ ಕಾಂಟ್ರಿಬ್ಯೂಷನ್ ಮಾಡಿದರು. ಇವತ್ತೇನು ಭವ್ಯವಾದಂತ ಇವತ್ತೆಲ್ಲ ಉತ್ಸಾಹದೊಂದಿಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಮಗೂ ಕೂಡ ತಾಲೂಕು ಅಧ್ಯಕ್ಷನಾಗಿ ಬಹಳ ಸಂತೋಷ ಆಗ್ತದೆ. ನಮ್ಮ ನಾಯಕರು ಏನಂತ ಹೇಳಿದ್ರೆ ಇವತ್ತು ಮುಷ್ಟೂರು ಗ್ರಾಮದ ಆಂಜನೇಯ ದೇವಸ್ಥಾನ ಈ ಭವ್ಯ ನಿರ್ಮಾಣಕ್ಕೆ ನಮ್ಮ ಶಿವನಗೌಡ ನಾಯಕರವರ ಒಂದು ವೈಯಕ್ತಿಕ ಒಂದು ಇದರಲ್ಲಿ ಕಾಂಟ್ರಿಬ್ಯೂಷನ್ ಇದೆ ಎನ್ನುವಂಥದ್ದು ಕೂಡ ನನಗೆ ತಾಲೂಕು ಅಧ್ಯಕ್ಷನಾಗಿ ಬಹಳ ಖುಷಿ ಕೊಡ್ತಕ್ಕಂಥ ವಿಷಯ. ಹಾಗಾಗಿ ಇವತ್ತು ನಮ್ಮ ಶಿವನಗೌಡ Nayak ಸರ್ ಅವರನ್ನ ಕರೆದು ಇವತ್ತು ಪ್ರೀತಿಯಿಂದ ಅಕ್ಕರೆಯಿಂದ ತಾವೆಲ್ಲರೂ ಕೂಡ ಬರಮಾಡಿಕೊಂಡು ಈ ಧರ್ಮದ ಕಾರ್ಯದಲ್ಲಿ ಭಾಗಿಯಾಗಲಿಕ್ಕೆ ಅನುವು ಮಾಡಿಕೊಟ್ಟಂತ ಎಲ್ಲ ಸರ್ವ ಭಕ್ತರು ಇವತ್ತು ಯಾವುದೇ ಪಕ್ಷ ಅಲ್ಲ, ಪಕ್ಷ ಭೇದ ಮರೆತು ಇಡೀ ಗ್ರಾಮದ ಸರ್ವ ಗ್ರಾಮದಲ್ಲಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರಗಳು.
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಧನ್ಯವಾದಗಳು. ಆಶಾ ಕಲಾವಿದ ಮಹಾಂತೇಶ್ ಉಲ್ಲೂರ್, ಸಂಗೀತ ಗಾಯಕರು ರಾಜಶೇಖರ್ ಉಲ್ಲೂರ್ ಅವರು ಒಂದೆರಡು ಗಾಯನವನ್ನ ಹಾಡಿ ಇಲ್ಲಿರುವ ಸೇರಿರುವಂತಹ ಭಕ್ತಾದಿಗಳನ್ನ ರಂಜಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಹಲೋ, ಎಲ್ಲರೂ ಶಾಂತರಾರಿ. ಸಚಿವರು ಬೇರೆ ಕಡೆ ಕಾರ್ಯಕ್ರಮ ಇರುವುದರಿಂದ ಅವರಿಗೆ ಬೇಗನೆ ಸನ್ಮಾನ ಮಾಡಿ ಕಳಿಸಿದ್ದಾರೆ. ಒಂದೆರಡು ಗೀತೆ ಹಾಡಿದ ನಂತರ ಪೂಜ್ಯರ ಆಶೀರ್ವಚನ ಆಗ್ತದ. ಒಂದೆರಡು ಮಾತಾಡೋದು.